ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಆತ ಹಾಗೂ ಆತನ ತಂದೆ ಇಬ್ರು ಅದೇ ವೃತ್ತಿಯನ್ನ ಮಾಡ್ಕೊಂಡು ಬಂದಿದ್ರು. ಅವರಿಗೆ ಮತ್ತು ಆ ಸ್ಥಳಕ್ಕೆ ನಿಷ್ಠರಾಗಿ ನಡೆದುಕೊಂಡು ಬಂದಿದ್ರು. ಆದ್ರೆ ಮುಂದೆ ಆಗಿದ್ದು ಮಾತ್ರ ಘನಘೋರ. ಹಾಗಿದ್ರೆ ಅಲ್ಲೇನಾಯ್ತು, ಅದು ಯಾಕಾಯ್ತು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಹೃದಯದಲ್ಲಿ ಆಕ್ರೋಶ ಹುಟ್ಟಿಸುವ ಈ ಸ್ಟೋರಿಯನ್ನ ಮನಸ್ಸು ಗಟ್ಟಿ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಆ ಸ್ಥಳದ ಕರ್ಮಕಾಂಡಗಳಿಗೆಲ್ಲ ಕೊನೆಯಾಗೋ ಕಾಲ ಬರೋದು ಯಾವಾಗ? ಆ ಅನಾಮಿಕ ವ್ಯಕ್ತಿ ಬಂದು ಎಲ್ಲವನ್ನೂ ಹೇಳ್ತೀನಿ, ಶವಗಳನ್ನ ಹೂತಿಟ್ಟಿರುವ ಜಾಗವನ್ನ ತೋರಿಸ್ತೀನಿ ಅಂದ್ರೂ ಪಾಪ ಅಲ್ಲಿನ ಪೊಲೀಸರಿಗೆ ಅದೇನು ಕೆಲಸವೋ ಏನೋ, ಒಂದೆರಡು ದಿನ ಪುರ್ಸೊತ್ತು ಮಾಡಿಕೊಂಡು ಅಲ್ಲಿಗೆ ಹೋಗಿ ಬರೋದಕ್ಕಾಗ್ತಿಲ್ಲ. ಅವರಿಗೆ ಹೋಗೋದು ಬೇಡ ಅಂತ ಹೇಳಿದ್ದಾರೋ, ಇಲ್ಲ ಇದೇನ್ ಬಿಡ್ರಿ, ಮಣ್ಣಲ್ಲಿ ಮಣ್ಣಾಗಿ ಹೋಗಿರುವ ಹಳೇ ಪ್ರಕರಣಗಳನ್ನ ಮತ್ತೆ ತೆಗೆದು ಮಾಡೋದೇನಿದೆ ಅಂತ ಸುಮ್ಮನಾಗಿ ಬಿಟ್ಟಿದ್ದಾರೋ ಏನೋ. ಇಂತಹದೊಂದು ಮಾತು ಈಗ ಕೇವಲ ಧರ್ಮಸ್ಥಳದಲ್ಲಿ ಮಾತ್ರವಲ್ಲ, ಇಡೀ ರಾಜ್ಯದಲ್ಲೇ ಕೇಳಿ ಬರ್ತಿದೆ. ಹೌದಲ್ವಾ? ಈ ಖಾಕಿಗಳ ಕೈಯನ್ನ ಕಟ್ಟಿ ಹಾಕಿರೋದ್ಯಾರು? ಹೂತಿರೋ ಶವಗಳನ್ನ ತೆಗೆಯೋದು ಬೇಡ ಅಂತಿರೋದಾದ್ರೂ ಯಾರು? ಅವರೇನು ಪೊಲೀಸು, ಕಾನೂನು, ಸರ್ಕಾರಕ್ಕಿಂತಲೂ ದೊಡ್ಡವರ? ಇಲ್ಲ ಸಮಾಧಿ ತೆಗೆದು ಬಿಟ್ರೆ ಅವುಗಳು ಬಂದು ಹೇಳೋ ನೋವಿನ ಕಥೆಗಳು ಯಾರ ತಲೆ ತೆಗೆಯುತ್ತವೋ ಏನೋ. ಇರ್ಲಿ, ಆದ್ರೆ ಒಂದು ವಿಷಯ ಅದೇನಂದ್ರೆ, ಒಂದಲ್ಲ ಒಂದು ದಿನ ಮಾಡಿದ ಕರ್ಮಗಳು ಅವರಿಗೆಲ್ಲ ಉಸಿರು ಕಟ್ಟಿಸೋದಂತೂ ಪಕ್ಕ. ಯಾಕೆ ಗೊತ್ತಾ? ಅಲ್ಲಿ ಸತ್ತವರ ಶಾಪ ಸುಮ್ಮನೆ ಬಿಡಲ್ಲ. ಇಷ್ಟು ಹೇಳ್ತಾ ಮತ್ತೆರಡು ಹತ್ಯೆಯ ಕಥೆಯನ್ನ ಹೇಳ್ತೀನಿ ಕೇಳಿ ಸ್ನೇಹಿತರೆ. ಆತ ಆನೆ ಮಾವುತ, ಹೆಸರು ನಾರಾಯಣ. ಸುಮಾರು ವರ್ಷ ಅಲ್ಲಿ ಆನೆ ನೋಡ್ಕೊಂಡು ದೇವರಿಗೆ ಸೇವೆ ಸಲ್ಲಿಸ್ತಿದ್ದ. ಪಾಪ ಅದರಲ್ಲೇ ಜೀವನವನ್ನ ಕಳೆದು ಬಿಟ್ಟಿದ್ದ. ಮುಂದೊಂದು ದಿನ ಆತನಿಗೂ ವಯಸ್ಸಾಯಿತು. ಆತನ ಯಜಮಾನರು ಮಾವುತನನ್ನ ನಿವೃತ್ತಿ ಮಾಡಿ ಮನೆಗೆ ಕಳಿಸಿದ್ರು. ಈತನಿಗೆ ಅಂತ ಇದ್ದದ್ದು ಒಂದು ಮನೆ. ಈಗ ಮನೆ ಇದ್ದ ಜಾಗದಲ್ಲಿ ದೊಡ್ಡದೊಂದು ರೆಸ್ಟೋರೆಂಟ್ ಹಾಗೂ ಒಂದು ಅತಿಥಿ ಗೃಹ ತಲೆ ಎತ್ತಿದೆ. ಅಬ್ಬಾ, ಒಬ್ಬ ಮಾವುತ ಇಷ್ಟೆಲ್ಲ ಬೆಳೆದು ಬಿಟ್ನಾ ಅಂತೀರಾ? ಈ ಸ್ಟೋರಿಯನ್ನ ನೀವು ಕಂಪ್ಲೀಟ್ ಆಗಿ ನೋಡಿದ್ರೆ ಎಲ್ಲವೂ ಅರ್ಥವಾಗಿ ಬಿಡುತ್ತೆ. ಅಷ್ಟಕ್ಕೂ ಈ ಮನೆ ಇರೋದು ಎಲ್ಲಿ ಗೊತ್ತಾ? ಧರ್ಮಸ್ಥಳದ ಸಾರಿಗೆ ಬಸ್ ನಿಲ್ದಾಣದ ಎದುರು. ರೆಸ್ಟೋರೆಂಟ್, ಅತಿಥಿ ಗೃಹ ಮಾಡೋಕೆ ಹೇಳಿ ಮಾಡಿಸಿದ ಜಾಗ ಅಂತೀರಾ? ನಿಜ. ಅಷ್ಟಕ್ಕೂ ಇಂತಹ ಐನಾತಿ ಜಾಗದಲ್ಲಿ ಈತನಿಗೆ ಆ ಮನೆ ಬಂದಿದ್ದಾದ್ರೂ ಹೇಗೆ ಅಂದ್ರೆ, ಈ ನಾರಾಯಣ ಇದ್ನಲ್ಲ, ಆತನ ಅಪ್ಪನೂ ಮಾವುತನಾಗಿದ್ದ. ಬಳಿಕ ನಾರಾಯಣ ಆ ಕೆಲಸ ಮುಂದುವರೆಸಿದ್ದ. ಈ ಮನೆಯು ಅಪ್ಪನಿಂದಲೇ ಬಳುವಳಿಯಾಗಿ ಬಂದಿತ್ತು. ಹೀಗೆ ಹಾಗೂ ಹೀಗೂ ಜೀವನ ನಡೀತಿತ್ತು. ನಾರಾಯಣನಿಗೆ ಅರವತ್ತೈದು ವರ್ಷವಾಗಿದ್ರೆ ಈತನಿಗೆ ನಲವತ್ತೈದು ವರ್ಷ ವಯಸ್ಸಿನ ತಂಗಿ ಇದ್ಲು. ಆಕೆ ಹೆಸರು ಯಮುನಾ. ಈಕೆಯು ಅಣ್ಣ ನಾರಾಯಣನೊಂದಿಗೆ ಇದೇ ಮನೆಯಲ್ಲಿದ್ಲು. ಆದ್ರೆ ಈತನಿಗಿದ್ದ ಇಪ್ಪತ್ತು ಗುಂಟೆ ಜಾಗ ಮತ್ತು ಆ ಮನೆ ಅವರಿಗೆ ಬೇಕಾಗಿತ್ತು. ಈ ಜಾಗದಲ್ಲಿ ಕಣ್ಣಾಕಿದ ಅವರು ಹೇಗಾದ್ರೂ ಮಾಡಿ ಅದನ್ನ ತಮ್ಮ ಹೆಸರಿಗೆ ಬರೆಸ್ಕೊಳ್ಬೇಕು ಅಂದ್ಕೊಂಡ್ರು. ದಿನ ಅವರ ಆಳುಗಳು ಬಂದು ಜಾಗ ಕೊಡು, ಜಾಗ ಕೊಡು ಅಂತ ಪೀಡಿಸೋಕೆ ಶುರು ಮಾಡಿದ್ರು. ಆದ್ರೆ ಇರೋದೊಂದೇ ಮನೆ, ಅದನ್ನ ಅವರ ಹೆಸರಿಗೆ ಬರೆದುಕೊಟ್ಟು ಇವರು ಎಲ್ಲಿಗೆ ತಾನೇ ಹೋಗೋದು ಹೇಳಿ? ಇದರಿಂದ ನಾವು ಮನೆ ಕೊಡಲ್ಲ ಅಂತ ಹೇಳ್ತಾನೆ ಬರ್ತಾ ಇದ್ರು. ಅವತ್ತು ಎರಡು ಸಾವಿರದ ಹನ್ನೆರಡು ಸೆಪ್ಟೆಂಬರ್ ಇಪ್ಪತ್ತೊಂದು. ಹೀಗೆ ಮನೆ ಕೊಡು ಅಂತ ಕೇಳಿಕೊಂಡು ರಾತ್ರಿ ಅವರ ಮನೆಗೆ ಒಂದಷ್ಟು ಮಂದಿ ಬಂದಿದ್ದಾರೆ. ನಾರಾಯಣರ ಪತ್ನಿ ಸುಂದರಿ ಮನೆಯಲ್ಲಿರಲಿಲ್ಲ. ಇದ್ದವರು ಅಣ್ಣ ತಂಗಿ ಮಾತ್ರ. ಹೀಗೆ ಬಂದವರು ಮತ್ತೆ ಕಿರಿಕ್ ಶುರು ಮಾಡಿದ್ರು. ಚಿತ್ರ ಹಿಂಸೆ ಕೊಟ್ಟು ಕೊನೆಗೆ ಕೊಂದೇ ಬಿಟ್ರು. ಸೈಜುಗಲ್ಲು ಎತ್ತಾಕಿ ನಾರಾಯಣನನ್ನ ಕೊಂದಿದ್ರೆ ರುಬ್ಬಗುಂಡು ಎತ್ತಾಕಿ ಯಮುನಾಳನ್ನ ಹತ್ಯೆ ಮಾಡ್ತಾರೆ. ಅಷ್ಟೊಂದು ಭಯಾನಕವಾಗಿತ್ತು ಈ ಜೋಡಿ ಕೊಲೆ. ಅಣ್ಣ ತಂಗಿ ಇಬ್ರು ಇಲ್ಲಿ ಹತ್ಯೆಯಾಗಿದ್ರು. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಅದೇನಪ್ಪಾ ಅಂದ್ರೆ, ಇಲ್ಲೊಬ್ಬ ಮೂರನೇ ವ್ಯಕ್ತಿ ಹೋಗಿ ಪೊಲೀಸರಿಗೆ ದೂರು ಕೊಡ್ತಾನೆ. ಆ ದೂರಿನಲ್ಲಿ ಏನಿರುತ್ತೆ ಅಂದ್ರೆ, ಆವತ್ತು ತಾನು ನಾರಾಯಣನ ಮನೆ ಬಳಿ ಹೋಗುವಾಗ ಕೆಲ ವಸ್ತುಗಳು ಚಲಾಪಿಲಿಯಾಗಿ ಬಿದ್ದಿರುತ್ತವೆ. ಇದನ್ನ ನೋಡಿ ನಾರಾಯಣರನ್ನ ಕರೀತಾರೆ. ಆದ್ರೆ ಯಾವುದೇ ಪ್ರತಿಕ್ರಿಯೆ ಬಾರದೇ ಇದ್ದಾಗ ಮನೆಗೆ ಹೋಗಿ ನೋಡ್ತಾರೆ. ಆಗ ಕೊಲೆಯಾಗಿರೋದು ಗೊತ್ತಾಗುತ್ತೆ. ಈತ ಕೊಟ್ಟ ಇದೇ ದೂರನ್ನ ಪೊಲೀಸರು ದಾಖಲು ಮಾಡ್ಕೋತಾರೆ. ಇಲ್ಲಿ ಕೊಲೆ ನಡೆದಾಗ ನಾರಾಯಣನ ಪತ್ನಿ ಮತ್ತು ಮಕ್ಕಳು ಮನೆಯಲ್ಲಿರಲಿಲ್ಲ. ಗಂಡನ ಜೊತೆ ಸ್ವಲ್ಪ ಮನಸ್ತಾಪ ಹೊಂದಿದ್ದ ಪತ್ನಿ ಬೇರೆ ಮನೆಯಲ್ಲಿರ್ತಾಳೆ. ನಾರಾಯಣ ತಂಗಿ ಯಮುನಾ ಜೊತೆ ಇಲ್ಲೇ ಇರ್ತಾನೆ. ಸರಿ, ಕೊಲೆ ವಿಷಯ ತಿಳಿದು ಅವರು ಬರ್ತಾರೆ. ಆದರೆ ಅಷ್ಟರಲ್ಲಾಗ್ಲೇ ಮೂರನೇ ವ್ಯಕ್ತಿ ದೂರು ಕೊಟ್ಟಿರ್ತಾನೆ. ಆತ ಕೊಟ್ಟ ದೂರನ್ನೇ ಆಧಾರವಾಗಿಟ್ಟುಕೊಂಡು ಪೊಲೀಸರು ತನಿಖೆಯನ್ನ ಶುರು ಮಾಡ್ತಾರೆ. ಹೊರ ಜಿಲ್ಲೆಗಳು, ಹೊರ ರಾಜ್ಯಗಳಿಗೂ ಹೋಗಿ ಬರ್ತಾರೆ. ಆದ್ರೆ ನೋ ಯೂಸ್. ಕೊನೆಗೆ ಸಿ ರಿಪೋರ್ಟ್ ಹಾಕಿ ಸುಮ್ಮನಾಗ್ತಾರೆ. ಆದ್ರೆ ಈ ಪ್ರಕರಣದಲ್ಲಿ ಹಲವಾರು ಅನುಮಾನಗಳಿವೆ. ಈ ಆಂಗಲ್ನಲ್ಲಿ ಯಾಕೆ ಪೊಲೀಸರು ತನಿಖೆಯನ್ನ ಮಾಡಲಿಲ್ಲ ಅಂತ ಸುತ್ತಮುತ್ತಲ ಜನರೇ ಮಾತನಾಡಿಕೊಳ್ತಿದ್ರು. ಹಾಗಿದ್ರೆ ಜನರು ಏನೆಲ್ಲ ಹೇಳ್ತಾ ಇದ್ರು ಅನ್ನೋದನ್ನ ಹೇಳ್ತೀನಿ ಕೇಳಿ. ನೋಡಿ, ಇಲ್ಲಿ ದೂರು ಕೊಟ್ಟವನು ಯಾರು? ನಾರಾಯಣನಿಗೂ ಯಮುನಾಗೂ ಜನ ಅಲ್ಲ, ಜಾತಿ ಅಲ್ಲ, ಮೂರನೇ ವ್ಯಕ್ತಿ. ಹಾಗಿದ್ರು ಪೊಲೀಸರಿಗೆ ಯಾಕೆ ಈತನ ಮೇಲೆ ಅನುಮಾನ ಬರಲಿಲ್ಲ? ಯಾಕಂದ್ರೆ ಎಷ್ಟೋ ಪ್ರಕರಣಗಳಲ್ಲಿ ಯಾರು ದೂರು ಕೊಡ್ತಾರೋ ಅವರೇ ಅಪರಾಧಿಗಳಾಗಿರ್ತಾರೆ. ಆದ್ರೆ ಇಂಥದ್ದೊಂದು ಅನುಮಾನ ಯಾಕೆ ಈತನ ಮೇಲೆ ಬರಲಿಲ್ಲ ಅನ್ನೋದು ವಿಷಯ. ಮತ್ತೊಂದು ವಿಷಯ ಅಂದ್ರೆ, ನಾರಾಯಣ ಹಾಗೂ ಪತ್ನಿ ನಡುವೆ ಮನಸ್ತಾಪ ಇತ್ತು ಅಂತಾನೆ ಇಟ್ಕೊಳ್ಳೋಣ. ಪೊಲೀಸರು ಏನ್ ಮಾಡ್ತಾರೆ? ನಾರಾಯಣನ ಪತ್ನಿ ಹಾಗೂ ಮಕ್ಕಳ ಕಾಲ್ ಡೀಟೇಲ್ಸ್ ಅನ್ನ ತೆಗೆಸಿ ನೋಡ್ತಾರೆ. ಆದ್ರೆ ದೂರು ಕೊಟ್ಟವನ ಕಾಲ್ ಡೀಟೇಲ್ಸ್ ಯಾಕೆ ತೆಗೆಸ್ಲಿಲ್ಲ ಅಲ್ವಾ? ಅದರಲ್ಲೂ ಪೊಲೀಸರು ದೂರು ಕೊಟ್ಟವನ ಮೇಲೆ ಅನುಮಾನ ಪಡ್ಲೇಬೇಕಿತ್ತು. ಯಾಕಂದ್ರೆ ಆತನಿಗೆ ಕೊಲೆಯಾದ ಯಮುನಾಳ ಮೇಲೆ ಮನಸ್ಸಾಗಿರುತ್ತಂತೆ. ಒಂದೆರಡು ಬಾರಿ ಯಮುನಾಳನ್ನ ಕೆಣಕೋಕೆ ಹೋಗಿ ಎಡವಟ್ಟು ಮಾಡಿಕೊಂಡಿದ್ದನಂತೆ. ಈ ವಿಚಾರವನ್ನು ಜನರು ಮಾತನಾಡಿಕೊಳ್ತಿದ್ರು. ಇದ್ಯಾಕೆ ಪೊಲೀಸರಿಗೆ ಗೊತ್ತಾಗ್ಲಿಲ್ಲ? ಈ ಆಂಗಲ್ನಲ್ಲಿ ಪೊಲೀಸರು ಯಾಕೆ ತನಿಖೆಯನ್ನ ಮಾಡ್ಲಿಲ್ಲ ಅನ್ನೋದು ಜನರ ಪ್ರಶ್ನೆಯಾಗಿತ್ತು. ಇನ್ನೊಂದು ವಿಷಯ ಅಂದ್ರೆ, ಆತನು ಈ ಕೊಲೆಯಲ್ಲಿ ಭಾಗಿಯಾಗಿದ್ದನಂತೆ. ಹೀಗಿದ್ರೂ ಆತನೇ ಹೋಗಿ ದೂರು ಕೊಟ್ಟಿದ್ದಾದ್ರೂ ಯಾಕೆ ಅನ್ನೋದೇ ಇಲ್ಲಿ ಗೊತ್ತಾಗಲ್ಲ. ಇಲ್ಲಿ ಇನ್ನೂ ಒಂದು ಅಮಾನುಷ ಕಥೆ ಇದೆ. ಅವತ್ತು ಕೊಲೆಯಾಯ್ತಲ್ಲ ನೋಡಿ, ಅದಕ್ಕೂ ಮೊದಲು ಆ ದೂರು ಕೊಟ್ಟವನು ಇನ್ನೊಂದು ಕೃತ್ಯವನ್ನ ಎಸಗಿದ್ದನಂತೆ. ಅದೇನಂದ್ರೆ, ಕೊಲ್ಲೋಕ್ಕೂ ಮೊದಲು ಯಮುನಾಳನ್ನ ಅತ್ಯಾಚಾರ ಮಾಡಿದ್ದನಂತೆ. ಈ ಕೃತ್ಯ ಮಾಡಿ ಅಂತ ಹೇಳಿ ಕಳಿಸಿದ್ದವರೇ ಮಾಡಿಸಿದ್ರು ಅನ್ನೋದು ಮತ್ತೊಂದು ಆರೋಪ.
ಆದ್ರೆ ಇದ್ಯಾವುದು ಮರಣೋತ್ತರ ಪರೀಕ್ಷೆಯ ವರದಿಯಲ್ಲಿ ಯಾಕೆ ಬರೆದಿಲ್ಲ ಅನ್ನೋದು ಅನುಮಾನ. ಒನ್ಸ್ ಅಗೈನ್, ಎಂದಿನಂತೆ ಇದ್ರಲ್ಲೂ ಆರೋಪಿಗಳು ಸಿಗೋದಿಲ್ಲ, ಯಾವ ತನಿಖೆಯೂ ನಡೆಯಲ್ಲ, ಯಾರಿಗೂ ಶಿಕ್ಷೆಯೂ ಆಗೋದಿಲ್ಲ. ಕೊನೆಗೆ ಪೊಲೀಸರು ಸಿ ರಿಪೋರ್ಟ್ ಅನ್ನ ಹಾಕ್ಬಿಟ್ಟು ಕೇಸನ್ನ ಕ್ಲೋಸ್ ಮಾಡಿಬಿಡ್ತಾರೆ. ಇಷ್ಟೆಲ್ಲ ಆದ್ಮೇಲೆ ನಾರಾಯಣ ಅವರ ಪತ್ನಿ ಸ್ಥಳೀಯ ಪೊಲೀಸ್ ಠಾಣೆಗೆ ಒಂದು ದೂರನ್ನ ಕೊಡ್ತಾಳೆ. ಆದ್ರೆ ಅವರು ದೂರನ್ನ ತೆಗೆದುಕೊಳ್ಳೋದೇ ಇಲ್ಲ. ಇದರಿಂದ ಆಕೆ ಸೀದಾ ಎಸ್ ಪಿ ಬಳಿ ಹೋಗಿ ದೂರು ನೀಡ್ತಾಳೆ. ಸ್ವಾಮಿ, ನನ್ನ ಗಂಡ ಕೊಲೆ ಆಗೋಕ್ಕೂ ಮೊದಲು ಕೆಲ ಮಂದಿ ಬಂದು ನಮ್ಮ ಮನೆಯ ಜಾಗವನ್ನ ಬಿಟ್ಕೊಡು ಅಂತ ಕೇಳಿ ಹಲ್ಲೆ ಮಾಡಿದ್ರು. ಕೊಡದಿದ್ರೆ ಕಥೆಯನ್ನ ಮುಗಿಸ್ತೀವಿ ಅಂತ ಬೆದರಿಕೆ ಹಾಕಿದ್ರು. ಇದಾದ ಮೇಲೆ ನನ್ನ ಗಂಡನ ಕೊಲೆಯಾಗಿದೆ ಅಂತ ಕಂಪ್ಲೇಂಟ್ನಲ್ಲಿ ಹೇಳಿರ್ತಾಳೆ. ಅಲ್ಲದೆ ಒಂದು ಹೆಸರನ್ನು ಇಲ್ಲಿ ಸ್ಪಷ್ಟವಾಗಿ ನಮೂದು ಮಾಡಿರ್ತಾರೆ. ಹೀಗೆ ಕೊಲೆಯಾದವನ ಪತ್ನಿ ಬಂದು ದೂರನ್ನ ಕೊಟ್ಟ ಮೇಲೆ ಅವರನ್ನ ವಿಚಾರಣೆ ಮಾಡ್ಬೇಕಲ್ವಾ? ಆದ್ರೆ ಆ ಕೆಲಸ ಮಾಡೋದೇ ಇಲ್ಲ. ಇನ್ನೂ ಒಂದು ವಿಚಾರವನ್ನ ಸುಂದರಿ ಉಲ್ಲೇಖ ಮಾಡಿರ್ತಾಳೆ. ಸ್ವಾಮಿ, ನಾನು ಈ ವಿಚಾರವನ್ನ ದೊಡ್ಡವರಿಗೆ ತಿಳಿಸಿದೆ, ಹೀಗೆಲ್ಲ ಆಗಿದೆ, ನನ್ನ ಮನೆಗೆ ಬೀಗ ಹಾಕೊಂಡು ವಸ್ತುಗಳನ್ನ ತೆಗೆದುಕೊಳ್ಳೋಕೆ ಬಿಡ್ತಿಲ್ಲ, ದಯವಿಟ್ಟು ನನಗೆ ಮನೆ ಬಿಡಿಸಿಕೊಡಲು ಕೇಳಿದೆ. ಆದ್ರೆ ಅವರು ಆಗಿದ್ದು ಆಗೋಗಿದೆ, ಹೋಗು ಅಂದ್ರು. ನೀವಾದ್ರೂ ನ್ಯಾಯ ಕೊಡಿಸಿ ಅಂತ ಮಾನ್ಯ ಎಸ್ ಪಿಗೆ ಸುಂದರಿ ದೂರನ್ನ ಕೊಡ್ತಾರೆ. ಆದ್ರೂ ನೋ ಯೂಸ್. ಪೊಲೀಸರು ಆ ಮನೆಯ ಕೀ ಕೊಡಿಸ್ಲೇ ಇಲ್ಲ. ಇದಾಗಿ ಎರಡು ವರ್ಷ ಆಗತ್ತೆ. ಅಷ್ಟರಲ್ಲಿ ಇಲ್ಲೊಂದು ತ್ರೀ ಸ್ಟಾರ್ ಹೋಟೆಲ್ ತಲೆ ಎತ್ತುತ್ತೆ. ನೋಡಿ, ಇಲ್ಲೂ ಒಂದು ಲೋಪ ಎದ್ದು ಕಾಣುತ್ತೆ. ಸುಂದರಿಯವರು ನನ್ನ ಮನೆಗೆ ಬೀಗ ಹಾಕೊಂಡು ಒಳಗೆ ಹೋಗೋಕೆ ಬಿಡ್ತಿಲ್ಲ ಅಂತ ದೂರು ಕೊಡ್ತಾರೆ. ಆದ್ರೆ ಅದೇ ಜಾಗದಲ್ಲಿ ಒಂದು ಹೋಟೆಲ್ ನಿರ್ಮಾಣವಾಗತ್ತೆ. ಇದು ನಿರ್ಮಾಣವಾಗುವಾಗ ಪೊಲೀಸರು ಏನ್ ಮಾಡ್ತಾ ಇದ್ರು ಅನ್ನೋದೇ ಪ್ರಶ್ನೆ. ಅವರು ಮಾವುತ ಇದ್ದ ಜಾಗ ನಮಗೆ ಸೇರಿದ್ದು ಅಂತ. ಆದ್ರೆ ಪೊಲೀಸರು ಮಹಜರು ಮಾಡುವ ವೇಳೆ ಒಂದೊಳ್ಳೆ ಕೆಲಸವನ್ನ ಮಾಡಿರ್ತಾರೆ. ಅದೇನಂದ್ರೆ ಈ ಜಾಗ ನಾರಾಯಣರಿಗೆ ಸೇರಿದ್ದು ಅಂತ. ಹೀಗಿರುವಾಗ ಅಲ್ಲಿ ಹೋಟೆಲ್ ಕಟ್ಟಿದ್ದಾದ್ರೂ ಯಾರು? ಹೇಗೆ ನಾರಾಯಣನ ಜಾಗದಲ್ಲಿ ಅವರು ನಿರ್ಮಾಣ ಮಾಡಿದ್ರು ಅಲ್ವಾ? ಇರ್ಲಿ, ಇನ್ನು ಪೊಲೀಸರು ಮಹಜರು ಮಾಡುವಾಗ ಒಂದು ರಶೀದಿ ಸಿಗುತ್ತೆ. ಅದು ಈ ಮನೆಗೆ ನಾರಾಯಣ ಕಂದಾಯ ಕಟ್ಟಿದ್ದಾಗಿರುತ್ತೆ. ಹೀಗಿರುವಾಗ ಅವರು ಯಾಕೆ ಈ ಸ್ಥಳ ನಮ್ಮದು ಅಂತಾರೆ? ಇದು ಗೊತ್ತೇ ಆಗಲ್ಲ. ಇನ್ನು ಈ ಜೋಡಿ ಕೊಲೆಯನ್ನ ದರೋಡೆ ಪ್ರಕರಣ ಅಂತ ನಿರೂಪಿಸುವ ಪ್ರಯತ್ನ ಕೂಡ ನಡೆದಿರುತ್ತೆ. ಅದು ಹೇಗಂದ್ರೆ, ಅವತ್ತು ದೂರು ಕೊಡ್ತಾನಲ್ಲ ಆ ಮೂರನೇ ವ್ಯಕ್ತಿ ಆತ ಇಲ್ಲಿ ಬೆಲೆ ಬಾಳುವ ವಸ್ತುಗಳು ಕಾಣೆಯಾಗಿವೆ ಅಂತ ಹೇಳಿರ್ತಾನೆ. ಹಾಗಿದ್ರೆ ಆತನಿಗೆ ಬೆಲೆ ಬಾಳುವ ವಸ್ತು ಇತ್ತು ಅಂತ ಹೇಗೆ ಗೊತ್ತಿರುತ್ತೆ? ಹೋಗ್ಲಿ, ಆಯ್ತು, ಇದು ದರೋಡೆನೇ ಆಗಿದ್ರೆ ಕೊಲೆಯಾದ ಯಮುನಾ ಧರಿಸಿದ್ದ ಓಲೆಯನ್ನ ದರೋಡೆಕೋರರು ಯಾಕೆ ಬಿಟ್ಟು ಹೋಗಿದ್ರು? ಇದು ಇಲ್ಲಿ ಪ್ರಶ್ನೆ. ಅಚ್ಚರಿ ವಿಷಯ ಅಂದ್ರೆ, ಸುಂದರಿ ತಾವು ನೀಡಿದ ದೂರಿನಲ್ಲಿ ಮನೆಯಲ್ಲಿ ಅಂತಹ ಬೆಲೆ ಬಾಳುವ ವಸ್ತುಗಳೇ ಇರಲಿಲ್ಲ ಅಂತ ಹೇಳಿರ್ತಾರೆ. ಹೀಗಿರುವಾಗ ಆತ ಯಾವ ಆಧಾರದ ಮೇಲೆ ದರೋಡೆ ಆಗಿದೆ ಅಂತ ದೂರು ಕೊಟ್ಟಿದ್ದ? ಇದಕ್ಕೂ ಪೊಲೀಸರ ಬಳಿ ಉತ್ತರವೇ ಇಲ್ಲ. ಹೋಗ್ಲಿ, ಇಲ್ಲಿ ದರೋಡೆ ಆಗಿದೆ ಅಂತಾನೆ ಇಟ್ಟುಕೊಂಡ್ರು ಮನೆಯ ಕಾಗದದ ಪತ್ರಗಳಿಗಾಗಿ ಹುಡುಕಾಟ ನಡೆದಿರ್ಬೇಕಿತ್ತು, ಅದನ್ನು ತೆಗೆದುಕೊಂಡು ಹೋಗ್ಬೇಕಿತ್ತು. ಆಯ್ತು, ಒಂದು ವೇಳೆ ಮನೆ ಪತ್ರಕ್ಕಾಗಿಯೇ ದರೋಡೆ ಮಾಡಿದ್ರು ಮನೆಯ ಕಂದಾಯ ಕಟ್ಟಿದ್ದ ರಶೀದಿಯನ್ನ ಯಾಕೆ ಬಿಟ್ಟು ಹೋಗಿದ್ರು ಅಲ್ವಾ? ಇಲ್ಲ, ಮನೆ ದಾಖಲೆ ಪತ್ರ ದರೋಡೆ ಆಗಿತ್ತು ಅನ್ನೋದೇ ಆದ್ರೆ ಅದರ ಬಗ್ಗೆ ಪೊಲೀಸರು ಎಲ್ಲೂ ಯಾಕೆ ಉಲ್ಲೇಖವನ್ನ ಮಾಡಲಿಲ್ಲ? ಈ ಅನುಮಾನ ಯಾಕೆ ಪೊಲೀಸರಿಗೆ ಬಂದಿಲ್ಲ? ಇದೆಲ್ಲವನ್ನು ನೋಡಿದ್ರೆ ಇಲ್ಲಿ ಪೊಲೀಸರು ಗೊತ್ತಿದ್ದು ಗೊತ್ತಿದ್ದು ಸುಮ್ಮನಾಗಿದ್ರಾ ಅನ್ನೋದು ಕಾಡತ್ತೆ. ಹಾಗೆ ಈ ಜೋಡಿ ಕೊಲೆಯನ್ನ ದರೋಡೆಗಾಗಿ ಮಾಡಿದ ಕೊಲೆ ಅಂತ ಬಿಂಬಿಸೋಕೆ ಮಾಡಿದ್ರ ಅದನ್ನು ಹೇಳೋಕಾಗಲ್ಲ. ಹೀಗೆ ತನಿಖೆಯನ್ನ ಮಾಡಿದ ಪೊಲೀಸರು ಕೊನೆಗೆ ಹಕ್ಕಿ ಪಿಕ್ಕಿಗಳ ಬೆನ್ನು ಬೀಳ್ತಾರೆ. ಆಗ ಏನ್ ಮಾಡ್ತಾರೆ, ಮೈಸೂರಿನ ಹುಣಸೂರು ಸಮೀಪದ ಪಕ್ಷಿ ರಾಜಪುರ ಅನ್ನೋ ಊರಿಗೆ ಬರ್ತಾರೆ. ಇದಕ್ಕೆ ಕಾರಣವೂ ಇರುತ್ತೆ. ಹಿಂದೊಮ್ಮೆ ಯಾವುದೋ ಒಂದು ಪ್ರಕರಣದಲ್ಲಿ ಇಲ್ಲಿ ಹಕ್ಕಿಪಿಕ್ಕಿ ಸಮುದಾಯದ ಕೆಲವರು ಭಾಗಿಯಾಗಿರ್ತಾರೆ. ಇದರಿಂದ ಇಲ್ಲಿಗೆ ಬರ್ತಾರೆ. ಆದ್ರೆ ಪ್ರಯೋಜನವೇ ಆಗಲ್ಲ. ಇದರಿಂದ ಪೊಲೀಸರು ಬೇರೆ ಬೇರೆ ಊರುಗಳಲ್ಲಿ ಎಲ್ಲೆಲ್ಲಿ ಹಕ್ಕಿ ಪಿಕ್ಕಿ ಸಮುದಾಯ ಇರುತ್ತೋ ಅಲ್ಲೆಲ್ಲ ಓಡಾಡ್ತಾರೆ. ಆದ್ರೆ ಪ್ರಯೋಜನ ಆಗಲ್ಲ. ಇದಾದ ಮೇಲೆ ಮತ್ತೆ ಪಕ್ಷಿರಾಜಪುರಕ್ಕೆ ಬರ್ತಾರೆ. ಅಲ್ಲಿಂದ ಮೂವರನ್ನ ಎತ್ತಾಕೊಂಡು ಬಂದು ಕೇಸ್ನಲ್ಲಿ ಫಿಟ್ ಮಾಡೋಕೆ ನೋಡ್ತಾರೆ. ಆದ್ರೆ ಅದು ಕೂಡ ವರ್ಕೌಟ್ ಆಗಲ್ಲ. ಒಂದು ವೇಳೆ ಪೊಲೀಸರ ಟ್ರೀಟ್ಮೆಂಟ್ಗೆ ಅವರು ಬಲವಂತವಾಗಿ ಒಪ್ಕೊಂಡು ಬಿಟ್ಟಿದ್ರೆ ಹಕ್ಕಿಪಿಕ್ಕಿಗಳ ತಲೆಗೆ ಕಟ್ಟಿಟ್ಟು ತಲೆ ತೊಳೆದುಕೊಂಡು ಬಿಡ್ತಿದ್ರು. ಆದ್ರೆ ಅದಾಗ್ಲಿಲ್ಲ. ನಿಜಕ್ಕೂ ಇದೊಂದು ಅಮಾನವೀಯ ಕೃತ್ಯ. ಇಲ್ಲಿ ಬಡ ಮಾವುತ ಹಾಗೂ ಆತನ ತಂಗಿ ಅನ್ಯಾಯವಾಗಿ ಕೊಲೆಯಾದ್ರು. ತಮ್ಮದೇ ಅಲ್ಲದ ತಪ್ಪಿಗೆ ಅವರು ಜೀವ ಬಿಟ್ರು. ಆದ್ರೆ ಇದಕ್ಕೆ ಕಾರಣರಾದವರಿಗೆ ಯಾವ ಶಿಕ್ಷೆನೂ ಆಗ್ಲಿಲ್ಲ, ಇವತ್ತಿಗೂ ಆಗ್ಲಿಲ್ಲ, ಯಾರು ಶಿಕ್ಷೆಯನ್ನ ಕೊಡಿಸೋಕೂ ಆಗಿಲ್ಲ. ಆದ್ರೆ ಭಗವಂತ ಕೊಡೋ ಶಿಕ್ಷೆಯಿಂದ ಯಾರೂ ತಪ್ಪಿಸಿಕೊಳ್ಳೋಕೆ ಆಗಲ್ಲ ಅನ್ನೋದು ಮಾತ್ರ ಸತ್ಯ. ನಮಸ್ಕಾರ.